ಸಣ್ಣ ವೆಹಿಕಲ್ ಇಟ್ಕೊಂಡು ತೋಟದೊಳಗೆ ಹೋಗಿ ಬಂದ್ರೆ ಎಲ್ಲಾ ತರ ಕೆಲಸ ಮಾಡಂಗ್ ಇರಬೇಕು ಅಂತ. ಐನೂರು ಕೆಜಿ ಲೋಡ್ ಮಾಡಿದ್ರು ನಿಮಗೆ ಅನ್ಇವನ್ ಸರ್ಫೇಸ್ ಇದ್ರು ಗಾಡಿ ಈಸಿಯಾಗಿ ಮೂವ್ ಆಗುತ್ತೆ. ಇದ್ರೊಳಗೆ ಒಂದು ಐನೂರು ಲೀಟರ್ can ಇಟ್ಕೊಂಡ್ರೆ ನಿಮಗೆ ಸ್ಪ್ರೇಯಿಂಗ್ ಮಾಡ್ಕೊಂಡು ಹೋಗ್ಬೋದು. ಅದ್ರ ಜೊತೆಗೆ ಇದಕ್ಕೆ ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ ಕೊಡ್ತೀವಿ, ಕಳೆ ತೆಗೆಯುವ. ಮಣ್ಣು ಗೊಬ್ಬರ ಹಾಕೋ ಟೈಮಲ್ಲೂ ನಿಮಗೆ ಇದ್ರೊಳಗೆ ಆರಾಮಾಗಿ ತೋಟದೊಳಗೆ ಮಣ್ಣು ಗೊಬ್ಬರ ಹಾಕಕ್ಕೆ ತಗೊಂಡೋಗಿ ತಗೊಂಡ್ಬರ್ಬೋದು. ಇಪ್ಪತ್ತು ಕಿಲೋಮೀಟರ್ ವರೆಗೆ ಮೈಲೇಜ್ ಬರುತ್ತೆ ನಿಮಗೆ. ತೋಟದಲ್ಲೆಲ್ಲ ಮೂವ್ ಮಾಡ್ತಾ ಹೊಂಡ ಗುಂಡಿ ಎಲ್ಲ ಇರುತ್ತೆ, ಆರಾಮಾಗಿ ಹತ್ಕೊಂಡು ಹಾರ್ಕೊಂಡು ಹೋಗ್ಬೇಕು ಅಂತ ಸಸ್ಪೆನ್ಷನ್ ಫುಲ್ ಹೆವಿ ಕೊಟ್ಟಿರ್ತೀವಿ ನಿಮಗೆ. ಸಬ್ಸಿಡಿ ಇದೆ ಇದಕ್ಕೆ. ಹಾಗೆ ನಿಮಗೆ ಮಲ್ಟಿಪರ್ಪಸ್ ತೋಟದಲ್ಲಿ ಏನೇನ್ ಕೆಲಸ ಮಾಡಬಹುದು ಅಷ್ಟು ಆಕ್ಸೆಸರೀಸ್ ಇದ್ರ ಜೊತೆಗೆ ಕೊಡ್ತಾ ಇದೀವಿ ನಿಮಗೆ. ಇಡೀ ವರ್ಲ್ಡ್ ಮಾರ್ಕೆಟ್ ಅಲ್ಲಿ ಅಷ್ಟು ಕಮ್ಮಿಗೆ ಇಷ್ಟು ಕೆಲಸ ಮಾಡೋದು ಯಾವ ಪ್ರಾಡಕ್ಟ್ ಸಿಗಲ್ಲ.
ಹಾಯ್ ವೀಕ್ಷಕರೇ, ನೀವು ನೋಡಬಹುದು ಒಂದು ವಿಶೇಷವಾದ ಬೈಕ್. ಇಲ್ಲಿವರೆಗೂ ನೀವು ನೋಡದಂತಹ ಬೈಕನ್ನು ಇಲ್ಲಿ ನೋಡಬಹುದು. ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಕೆಲಸಕ್ಕೂ ಅನುಕೂಲವಾಗುವಂತಹ ಬೈಕನ್ನು ನೀವು ನೋಡಬಹುದು. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡಲು ಬರಲಿದ್ದ ನಿಮ್ಮ ಹೆಸರು?
ಸರ್ ವಿಶ್ವನಾಥ್ ಅಂತ. ಸರ್ ಇದು ಫಾರ್ಮ್ಲ್ಯಾಂಡ್ ಕ್ವಾಡ್ ಬೈಕ್ ಅಂತ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಓಕೆ ಓಕೆ ಓಕೆ
ಶಿವಮೊಗ್ಗದವ್ರು ನಾವು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿರೋದು. ನಿಮಗೆ ಫೋರ್ ವೀಲ್ ಬೈಕ್ಸ್ ಬರುತ್ತೆ ಸರ್. ಇದೇ ನಿಮಗೆ ಇದ್ರ ಜೊತೆಗೆ ಟ್ರಾಲಿ ಬರುತ್ತೆ. ನಿಮಗೆ ಒಂದು ಐನೂರು ಕೆಜಿ ಲಗೇಜ್ ತಗೊಂಡೋಗಿ ಟ್ರಾಲಿ ಬರುತ್ತೆ.
ಓಕೆ
ನಿಮಗೆ ಫ್ಲಾಟ್ ರೇಂಜ್ ಇತ್ತು ಅಂದ್ರೆ ಎಂಟ್ನೂರು ಕೆಜಿ ವರೆಗೂ ಪುಲ್ಲಿಂಗ್ ಆಗುತ್ತೆ. ಇದು ಮೇನ್ ಡಿಸೈನ್ ಏನಪ್ಪಾ ಅಂತಂದ್ರೆ ಸರ್, ನಿಮಗೆ ಸಸ್ಪೆನ್ಷನ್ ಎಲ್ಲ ನಿಮಗೆ ಟರೇನ್ ಹೆಂಗಿತ್ತು ಅಂತಂದ್ರು, ಹೊಂಡ ಗುಂಡಿ ಹೆಂಗಿತ್ತು, ಅನ್ಇವನ್ ಸರ್ಫೇಸ್ ಹೆಂಗಿತ್ತು ಅಂದ್ರೆ ಗಾಡಿ ಮೂವ್ ಆಗಕ್ಕೆ ಅಂತಾನೆ ಮಾಡಿರೋದು ನಿಮಗೆ ಇದು.
ಹಾಂ ಸರ್. ಓಕೆ ಸರ್.
ಆಯ್ತಾ? ಐನೂರು ಕೆಜಿ ಲೋಡ್ ಮಾಡಿದ್ರು ನಿಮಗೆ ಅನ್ಇವನ್ ಸರ್ಫೇಸ್ ಇದ್ರು ಗಾಡಿ ಈಸಿಯಾಗಿ ಮೂವ್ ಆಗುತ್ತೆ.
ಓಕೆ
ಮತ್ತೆ ಮೇನ್ ಮೇಜರ್ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ಇನ್ನೊಂದು ಹತ್ತು ವರ್ಷ ಫ್ಯೂಚರ್ ಅಲ್ಲಿ ನಮ್ಮ ತರ ಯಂಗ್ಸ್ಟರ್ಸ್ ಎಲ್ಲ ಜಾಸ್ತಿ ಫಾರ್ಮಿಂಗ್ ಬರ್ತಾರೆ. ಅವರೆಲ್ಲ ವಾಪಸ್ ಊರ್ ಕಡೆಗೆ ಹೋಗಿ ಒಂದು ಎರಡು ಎಕರೆ ಮೂರ್ ಎಕರೆ ತೋಟ ತಗೊಂಡು ಕೆಲಸ ಮಾಡೋಣ ಅಂತ ಇರ್ತಾರೆ. ಆ ಟೈಮಲ್ಲಿ ಟ್ರ್ಯಾಕ್ಟರ್ ಟಿಲ್ಲರ್ಸ್ ತಗೊಳಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹೌದು.
ಸೊ ಆ ಟೈಮಲ್ಲಿ ಇದರದೊಂದು ಸಣ್ಣ ಪ್ರಾಡಕ್ಟ್ ಇಟ್ಕೊಂಡ್ರೆ, ಒಂದು ಸಣ್ಣ ವೆಹಿಕಲ್ ಇಟ್ಕೊಂಡು ತೋಟದೊಳಗೆ ಹೋಗಿ ಬಂದ್ರೆ ಎಲ್ಲಾ ತರ ಕೆಲಸ ಮಾಡಂಗ್ ಇರಬೇಕು ಅಂತ.
ಓಕೆ
ಈಗ ಹಾಗಾಗಿ ಈ ಈ ವೆಹಿಕಲ್ ವಿತ್ ಟ್ರಾಲಿ ಬರುತ್ತೆ. ಇದ್ರೊಳಗೆ ಒಂದು ಐನೂರು ಲೀಟರ್ can ಇಟ್ಕೊಂಡ್ರೆ ಸ್ಪ್ರೇಯಿಂಗ್ ಮಾಡ್ಕೊಂಡು ಹೋಗ್ಬೋದು, ಔಷಧಿ ಹೊಡಿಬೋದು.
ಓಕೆ
ಹಾಗೇನೆ ಇದ್ರೊಳಗೇನೆ ಶ್ರೆಡ್ಡರ್ ಅಟ್ಯಾಚ್ಮೆಂಟ್ ಕೊಡ್ತಾ ಇದೀವಿ. ಅಂದ್ರೆ ಗರಿ ಎಲ್ಲ ಹಾಕಿದ್ರೆ ಪುಡಿ ಮಾಡೋ ಹಾಗೆ.
ಹಾಂ,
ಅದ್ರ ಜೊತೆಗೆ ಇದಕ್ಕೆ ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ ಕೊಡ್ತೀವಿ, ಕಳೆ ತೆಗೆಯೋ ಹಾಗೆ.
ವೀಡ್ ಕಟಿಂಗು ಇದೆಯಾ?
ಹಾ, ಇದಕ್ಕೆ ಅಟ್ಯಾಚ್ಮೆಂಟ್ ಬರುತ್ತೆ.
ಓಕೆ
ಹಾಗೆ ನಿಮಗೆ ಮಲ್ಟಿಪರ್ಪಸ್ ತೋಟದಲ್ಲಿ ಏನೇನ್ ಕೆಲಸ ಮಾಡ್ಬೋದು ಅಷ್ಟು ಆಕ್ಸೆಸರೀಸ್ ಇದ್ರ ಜೊತೆಗೆ ಕೊಡ್ತಾ ಇದೀವಿ.
ಸರ್, ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಸರ್?
ಸರ್, ಈಗ ಒಬ್ಬ ಸಣ್ಣ ರೈತಂಗೆ ತೋಟದಲ್ಲಿ ಏನೇನ್ ಕೆಲಸ ಮಾಡ್ಬೋದು ಅನ್ನೋದು ಅಂತಂದ್ರೆ, ಈಗ ಕಳೆ ಕಳೆ ತೆಗಿಯೋದಕ್ಕೆ ಅಂತ ವೀಡ್ ಕಟ್ ಇದಕ್ಕೆ ಕೊಡ್ತೀವಿ. ಈಗ ಎಲ್ಲರಿಗೂ ವೀಡ್ ಕಟಿಂಗು ಸಿಕ್ಕಾಪಟ್ಟೆ ದೊಡ್ಡ ಪ್ರಾಬ್ಲಮ್ ಈಗ.
ಓಕೆ, ಹೌದು.
ಹಾಗಾಗಿ ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ ಇದಕ್ಕೆ ಬರುತ್ತೆ. ಬಟ್ ಸದ್ಯಕ್ಕೆ ಸಿಗ್ತಾ ಇಲ್ಲ, ಅವೈಲಬಿಲಿಟಿ ಇಲ್ಲ.
ಹಾಂ ಹಾಂ ಸರ್.
ಗಾಡಿ ಟ್ರಾಲಿ ಇದೆ, ಬುಕಿಂಗ್ಸ್ ಜಾಸ್ತಿ ಇದೆ. ಸೊ ಹಂಗಾಗಿ ತ್ರೀ ಮಂತ್ಸ್ ವೆಹಿಕಲ್ಗೆ ವೇಟಿಂಗ್ ಇದೆ.
ಹೌದಾ?
ಇದಾಯ್ತು ಅಂದಮೇಲೆ ವೀಡ್ ಕಟರ್ಸ್ ಕೊಡ್ತೀವಿ. ವೀಡ್ ಕಟಿಂಗ್ ಕಳೆ ತೆಗಿಯೋದೊಂದಾಯ್ತು, ಅದ್ರ ಜೊತೆಗೆ ಐನೂರಿಂದ ಎಂಟ್ನೂರು ಕೆಜಿ ಲೋಡಿಂಗ್ ಮಾಡ್ಬೋದು.
ಓಕೆ.
ಆಯ್ತಾ? ಲಗೇಜ್ ಕ್ಯಾರಿಂಗ್ ಪರ್ಪಸ್ ಆಗುತ್ತೆ. ಮತ್ತೆ ಇದ್ರೊಳಗೇನೆ ಒಂದು ಐನೂರು ಲೀಟರ್ can ಇಟ್ಕೊಂಡ್ರೆ ನಿಮಗೆ ಸ್ಪ್ರೇಯಿಂಗ್ ಮಾಡ್ಕೊಂಡು ಹೋಗ್ಬೋದು, ಔಷಧಿ ಹೊಡೆಯೋದಕ್ಕಾಗತ್ತೆ ಅಂತ. ಹಾಗೇನೆ ಇದ್ರೊಳಗೆ ಶ್ರೆಡ್ಡರ್ ಅಂತ ಕೊಡ್ತೀವಿ, ಇದ್ರೊಳಗೆ ಫಿಟ್ಟಿಂಗ್ ಕೊಡ್ತೀವಿ. ಅಂದ್ರೆ ನೀವು ತೋಟದೊಳಗೆ ಈಸಿಯಾಗಿ ಹೋಗಂಗೆ. ಅದೇನಂತಂದ್ರೆ ಗರಿ ಎಲ್ಲ ಹಾಕಿದ್ರೆ, ಗರಿ ತೆಂಗಿನ ಮೊಟ್ಟೆ ಏನ್ ಹಾಕಿದ್ರು ಪುಡಿ ಮಾಡಿ ಹಾಕತ್ತೆ, ನಿಮಗೆ ಗೊಬ್ಬರ ಆಗತ್ತೆ ಅಂತೇಳಿ ನಿಮಗೆ ಅದನ್ನು ಇದ್ರ ಜೊತೆಗೆ ಅಟ್ಯಾಚ್ಮೆಂಟ್ ಕೊಡ್ತೀವಿ. ಡಿಗ್ಗರ್ಸು ಇದಕ್ಕೆ ಅಟ್ಯಾಚ್ಮೆಂಟ್ ಕೊಡ್ತೀವಿ ಫರ್ದರ್. ಬಟ್ ಈಗ ಸದ್ಯಕ್ಕೆ ಕರೆಂಟ್ಲಿ ಅವೈಲೇಬಲ್ ಇರೋ ಸರ್ ಗಾಡಿ, ಟ್ರಾಲಿ, ಸ್ಪ್ರೇಯರ್ ಇದು ಮೂರಿಗೆ ಸದ್ಯ ಕೊಡ್ತಾ ಇದೀವಿ.
ಸ್ಪ್ರೇಯರ್. ಓಕೆ
ಫರ್ದರ್ ಇನ್ನೊಂದು ತ್ರೀ ಟು ಫೋರ್ ಮಂತ್ಸ್ ಅಲ್ಲಿ ಅಷ್ಟು ಆಕ್ಸರೀಸು ಕೊಡ್ತೀವಿ.
ಓಕೆ,
ಸರ್, ಈಗ ಇದ್ರೊಳಗೆ ಈಗ ಲಗೇಜ್ ಕ್ಯಾರಿಂಗ್ ಪರ್ಪಸ್ ಅಲ್ಲಿ ಎಷ್ಟು ವೆರೈಟೀಸ್ ಕೆಲಸ ಮಾಡ್ಬೋದು ಅಂತಂದ್ರೆ, ನಿಮಗೆ ನಾರ್ಮಲ್ ಕೊಯ್ಲ್ ಇದ್ದಾಗ ಅಡಿಕೆ ಗೊನೆ ತಗೊಂಡೋಗಿ ತಗೊಂಬಂದು ಮಾಡೋದಕ್ಕೆ ಹಾಗೆ ಆಗತ್ತೆ.
ಹೌದು.
ಅದು ಬಿಟ್ಟು ನಿಮಗೆ ಆ ಸೀಸನ್ ಅಲ್ದೇನು ಮಣ್ಣು ಗೊಬ್ಬರ ಹಾಕೋ ಟೈಮಲ್ಲೂ ನಿಮಗೆ ಇದ್ರೊಳಗೆ ಆರಾಮಾಗಿ ತೋಟದೊಳಗೆ ಮಣ್ಣು ಗೊಬ್ಬರ ಹಾಕಕ್ಕೆ ತಗೊಂಡೋಗಿ ತಗೊಂಡ್ಬರ್ಬೋದು. ಮತ್ತೆ ಈಗ ಹಳ್ಳಿ ಮನೆ ಆಗಿರುತ್ತೆ, ಮನೆಯಿಂದ ಲೇಬರ್ಸ್ ಮನೆ ಎಲ್ಲ ಒಂದ್ ಎರಡ್ ಮೂರು ಕಿಲೋಮೀಟರ್ ದೂರ ಇರುತ್ತೆ, ಅವ್ರು ಬಂದು ಹೋಗಿ ಮಾಡೋದು ಕಷ್ಟ ಆಗತ್ತೆ ಅಂದಾಗ ನೀವು ಇದ್ರೊಳಗೆ ಒಂದು ಆರು ಏಳು ಜನನ ಲೇಬರ್ಸ್ನ ಆರಾಮಾಗಿ ಕರ್ಕೊಂಡೋಗಿ ಕರ್ಕೊಂಡ್ ಬರ್ಬೋದು.
ಓಕೆ,
ನಿಮಗೆ ಆ ಕೆಲಸಕ್ಕೂ ಇದರಲ್ಲೇ ಕೆಲಸ ಮಾಡ್ಬೋದು. ಸೊ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಏನೇನು ಇಮ್ಯಾಜಿನೇಷನ್ ಮಾಡ್ತೀರೋ ಅಷ್ಟು ಟ್ರಾನ್ಸ್ಪೋರ್ಟೇಷನ್ ಕೆಲಸ ಇದರಲ್ಲೇ ಮಾಡ್ಬೋದು ನೀವು.
ಇದರಲ್ಲೇ ಮಾಡ್ಬೋದು.
ಹಾ
ಒಂದು ಟ್ರ್ಯಾಕ್ಟ್ರಲ್ಲಿ ಏನು ಥರ ಯಾವ ಥರ ಕೆಲಸ ಮಾಡ್ತಾರೆ ಅದೇ ಥರನೇ ಇದರಲ್ಲಿ.
ಹಾ ನಿಮಗೆ ಎಲ್ಲಾ ತರದ ಕೆಲಸನೂ ಇದರಲ್ಲೇ ಮಾಡ್ಬೋದು. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಪರ್ಪಸ್ ಕಂಪ್ಲೀಟ್ ಸಾಲ್ವ್ ಆಗುತ್ತೆ ನಿಮಗೆ. ಮತ್ತೆ ಲೇಬರ್ಸ್ ಇಂಡಿಪೆಂಡೆಂಟ್, ನಿಮಗೆ ಲೇಬರ್ಸ್ ಬೇಕು ಅಂತ ಇರೋದೇ ಇಲ್ಲ.
ಹೌದು.
ಒಬ್ಬ ಸೌಕರ್ಯ ಇದ್ದ ಅಂದ್ರೆ ತೋಟದ ಅವನೇ ತಗೊಂಡೋಗಿ ಎಲ್ಲಾ ಕೆಲಸನೂ ಮುಗಿಸ್ಕೊಂಡು ಬರ್ಬೋದು ಇದರಲ್ಲಿ.
ಓಕೆ ಸರ್.
ಮತ್ತೆ ಇದರಲ್ಲಿ ಸರ್ ಟಿಲ್ಲರ್ಗೆ ಟಿಪ್ಪರ್ ಸಹ ಬರುತ್ತೆ ನಿಮಗೆ.
ಹಾಂ sir.
ನಿಮಗೆ ಈಸಿ ಅನ್ಲೋಡಿಂಗಿಗೆ ಎಲ್ಲ ಅನುಕೂಲ ಆಗುತ್ತೆ.
Unloading.
ಅದರಲ್ಲೂ ಮತ್ತೆ ಡೋರ್ ಆಪ್ಷನ್ಸ್ ಎರಡು ತರ ಮಾಡಿದೀವಿ, ಕೆಳಗಿಂದ ಓಪನ್ ಮಾಡಂಗೆ, ಮೇಲಿಂದ ಓಪನ್ ಮಾಡಂಗೆ. ಮಣ್ಣಿದ್ದಾಗ ಕೆಳಗಿಂದ ಓಪನ್ ಆಗಬೇಕು, ಕಾಯಿ ಇದ್ದಾಗ ಮೇಲಿಂದ ಓಪನ್ ಆಗಬೇಕು.
Okay ಓಕೆ ಸರ್.
so ಅಷ್ಟು ತರದ ಆಪ್ಷನ್ಸ್ ಕೊಟ್ಟಿದ್ದೀವಿ ಸರ್. ಐನೂರಿಂದ ಎಂಟ್ನೂರು ಕೆಜಿ ವರೆಗೆ ಲಗೇಜ್ ತಗೊಂಡು ಹೋಗ್ಬೋದು.
Okay sir.
ನಿಮಗೆ ಅನ್ಇವನ್ ಟೆರೈನ್ಸ್ ಇತ್ತು ಅಂತಂದ್ರೂ ನಿಮಗೆ ಐನೂರು ಕೆಜಿ ವರೆಗೆ ಆರಾಮಾಗಿ ಪುಲ್ಲಿಂಗ್ ಇರುತ್ತೆ.
ಹಾಂ ಓಕೆ.
ಬಟ್ ನಿಮಗೆ ಸ್ಟೀಪ್ಸ್ ಜಾಸ್ತಿ ಆಯ್ತು ಅಂದ ತಕ್ಷಣ ನಿಮಗೆ ಸ್ಟೀಪ್ ಜಾಸ್ತಿ ಆದಂಗೆ ಲೋಡಿಂಗ್ ಒಂಚೂರು ಕಮ್ಮಿ ಆಗ್ತಾ ಹೋಗುತ್ತೆ.
ಕಡಿಮೆ ಆಗ್ತಾ ಹೋಗುತ್ತೆ.
ಇನ್ನೂರು ಮುನ್ನೂರು ಕೆಜಿ ನಾನೂರು ಕೆಜಿ ಅದು ಸ್ಟೀಪ್ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಪ್ಪತ್ತು ಕಿಲೋಮೀಟರ್ ವರೆಗೆ ಮೈಲೇಜ್ ಬರುತ್ತೆ ನಿಮಗೆ.
ಇಪ್ಪತ್ತು ಕಿಲೋಮೀಟ್ರ್. ಓಕೆ
ಲೋಡಿಂಗ್ ಕಂಡೀಷನ್ ಅಲ್ಲಿ three hundred to four hundred kgs loading ಮಾಡಿದೀರಾ ಅಂದ್ರೆ ನಿಮಗೆ ಆರಾಮಾಗಿ ಫಿಫ್ಟೀನ್ ಟು ಟ್ವೆಂಟಿ ಮೈಲೇಜ್ ಆರಾಮಾಗಿ ಬರುತ್ತೆ.
ಓಕೆ
ನಾ ಇದ್ರಲ್ಲಿ ಮಳೆಗಾಲದಲ್ಲಿ ಒಂಚೂರು ಹಾಫ್ ಕ್ಲಚ್ ಅಲ್ಲಿ ಓಡಿಸ್ತಾ ಇರ್ತಾರೆ ಅಂದಾಗ ಒಂಚೂರು ಮೈಲೇಜ್ ಕಮ್ಮಿ ಆಗುತ್ತೆ. ನಿಮಗೆ ಕ್ಲಚ್ ಪ್ಲೇಟ್ ಒಂಚೂರು ಬೇಗ ವೇರ್ ಆಗ್ಬೋದು.
okay
but ಅದೇನು ಕಾಸ್ಟ್ ಆಗಲ್ಲ ಸರ್. ಒಂದ್ ಎರಡು ಮೂರು ತಿಂಗಳಿವರೆಗೆ ಒಂದ್ಸತಿ ಕ್ಲಚ್ ಪ್ಲೇಟ್ ಚೇಂಜ್ ಮಾಡಿದ್ರು ಒಂದೂವರೆ ಸಾವಿರ ಆಗುತ್ತೆ.
okay.
ಅದು ಮೇಂಟೆನೆನ್ಸ್ ಭಾರಿ ನೆಗ್ಲಿಜಿಬಲ್. ಅದೊಂದೇ ಮೇಂಟೆನೆನ್ಸ್ ಅಂದ್ರೆ ಬೇರೆ ಇನ್ನೇನು ಇರೋದಿಲ್ಲ.
ಟ್ರ್ಯಾಕ್ಟರ್ ಹೋಲ್ಸ್ಕೊಂಡ್ರೆ ತುಂಬ.
ಸಿಕ್ಕಾಪಟ್ಟೆ ಕಮ್ಮಿ ಮೇಂಟೆನೆನ್ಸ್ ಆಗುತ್ತೆ
ಸರ್, ಇನ್ನು ಈ ಗಾಡಿಯಲ್ಲಿ ಏನೇನು ಫೀಚರ್ಸ್ ನೋಡ್ಬೋದು ಸರ್?
ಸರ್. ಇದು ಮೇನ್ ಏನಪ್ಪಾ ಅಂತಂದ್ರೆ ಇಂಡಿವಿಜುವಲ್ ಸಸ್ಪೆನ್ಷನ್ ಇರುತ್ತೆ. ಫ್ರಂಟ್ ಎರಡು ವೀಲಿಗೂ ನಿಮಗೆ ಹೆವಿ ಸಸ್ಪೆನ್ಷನ್ ಕೊಟ್ಟಿರ್ತೀವಿ. ಯಾಕೆ ಅಂತಂದ್ರೆ ನಿಮಗೆ ತೋಟ ಎಲ್ಲ ಮೂವ್ ಮಾಡ್ತಾ ಹೊಂಡ ಗುಂಡಿ ಎಲ್ಲ ಇರುತ್ತೆ, ಅವಾಗ ಆರಾಮಾಗಿ ಹತ್ಕೊಂಡು ಹಾರ್ಕೊಂಡು ಹೋಗ್ಬೇಕು ಅಂತ ಸಸ್ಪೆನ್ಷನ್ ಫುಲ್ ಹೆವಿ ಕೊಟ್ಟಿರ್ತೀವಿ ನಿಮಗೆ. ಇಂಡಿವಿಜುವಲ್ ಸಸ್ಪೆನ್ಷನ್ ಮೇನ್ ರೀಸನ್ ಒಂದೂವರೆ ಅಡಿ ನೀರಿನ ಕಾಲುವೆ ಎಲ್ಲ ಇರುತ್ತೆ, ಆ ಹೊಂಡ ಗುಂಡಿ ಎಲ್ಲ ಇರುತ್ತೆ ತೋಟದಲ್ಲಿ, ಅವಾಗ ಈಸಿಯಾಗಿ ಮೂವ್ ಆಗ್ಲಿ ಅಂತ ಪ್ರತಿಯೊಂದು ವೀಲು ನಿಮಗೆ ಅರ್ಧ ಅಡಿಯಿಂದ ಒಂದಡಿ ಇಂಡಿವಿಜುವಲ್ ಆಗಿ ಮೂವ್ ಆಗುತ್ತೆ ನಿಮಗೆ.
ಹೌದು. ಹಾಂ ಸರ್.
ಪ್ರತಿಯೊಂದು ವೀಲನ್ನು ಸಪರೇಟ್ ಆಗಿ ಮೂವ್ ಮಾಡುತ್ತೆ.
ಓಕೆ.
ನಿಮಗೆ ಹೊಂಡ ಗುಂಡಿಲಿ ಟಾಪ್ ಅಲ್ಲಿ ಆಗೋ ಫೀಲ್ ಆಗಲ್ಲ.
ಹಾಂ,
ನಿಮಗೆ ಟ್ರಾಕ್ಟರ್ ಟಿಲ್ಲರ್ಸ್ ಆಯ್ತು ಅಂದ್ರೆ ಒಂಚೂರು ಅನ್ಇವನ್ ಸರ್ಫೇಸ್ ಮೇಲೆ ಬಿದ್ದಿದ್ ಫೀಲ್ ಆಗುತ್ತೆ, ಹಿಂಗ್ ಬೀಳಂಗ್ ಆಗತ್ತೆ ಅಂತ ಕಂಟ್ರೋಲ್ ಮಾಡಕ್ ಹೋಗ್ಬೇಕಾಗತ್ತೆ. ನಿಮಗೆ ಇದ್ರಲ್ಲಿ ಆ ಪ್ರಾಬ್ಲಮ್ ಇರಲ್ಲ. ನಿಮಗೆ ಅನ್ಇವನ್ ಸರ್ಫೇಸ್ ಹೋದ್ರು ಈಸಿ ಮೂವ್ಮೆಂಟ್ ಇರುತ್ತೆ.
ಮೂವ್ಮೆಂಟ್ ಇದೆ.
ನಾರ್ಮಲ್ ಬೈಕಲ್ಲಿ ಕುತ್ಕೊಂಡು ಹೋದಷ್ಟು ಕಂಫರ್ಟ್ ಇರುತ್ತೆ ನಿಮಗೆ. ಅದೇ ಎಷ್ಟು ಸ್ಟೀಪ್ ಇದ್ರು ತರ್ಟಿ ಡಿಗ್ರಿ ಸ್ಲೋಪ್ ಕ್ರಾಸ್ ಆಗಿ ಮೂವ್ ಆಗ್ತಾ ಇದೀರಾ ಅಂದ್ರೂ ನಿಮಗೆ ಆರಾಮಾಗಿ ಮೂವ್ ಆಗುತ್ತೆ ವೆಹಿಕಲ್.
ಹಾಂ ಸರ್.
ಮತ್ತೆ ನಿಮಗೆ ಹಿಂದ್ಗಡೆನೂ ಅಷ್ಟೇ ಸರ್, ಸಸ್ಪೆನ್ಷನ್ ಬರುತ್ತೆ, ಹಿಂದ್ಗಡೆ ಮೋನೋ ಸಸ್ಪೆನ್ಷನ್ ಬರುತ್ತೆ.
ಓಕೆ.
ಹಿಂದ್ಗಡೆ ಆಕ್ಸಿಲ್ಗೆ ನಿಮಗೆ ಹಿಂದ್ಗಡೆ ವೀಲ್ಗೂ ಫುಲ್ ಸಸ್ಪೆನ್ಷನ್ ಇರುತ್ತೆ. ನಿಮಗೆ ಬಂಪಿ ಟರೈನ್ಸ್ ಅಲ್ಲಿ ಹೋಗ್ತಾ ಇದೀರಾ ಅಂತಂದ್ರೆ ನಿಮಗೆ ಫುಲ್ ಲೋಡಿಂಗ್ ಮಾಡ್ಕೊಂಡು ನಿಮಗೆ ಎರಡು ಕಿಲೋಮೀಟರ್ ಮೂರ್ ಕಿಲೋಮೀಟರ್ ದೂರ ಟ್ರಾನ್ಸ್ಪೋರ್ಟ್ ಮಾಡಕ್ ಇದ್ದ ಟೈಮಲ್ಲೂ ನಿಮಗೆ ಸಸ್ಪೆನ್ಷನ್ ಫುಲ್ ಕಂಫರ್ಟ್ ಇರುತ್ತೆ. ಸೀಟ್ಸಿಗೂ ಎಲ್ಲ ಸಸ್ಪೆನ್ಷನ್ ಇರುತ್ತೆ, ಫುಲ್ ಕಂಫರ್ಟ್ ಇರುತ್ತೆ.
ಓಕೆ.
ಮತ್ತೆ ರಿವರ್ಸ್ ಗೇರ್ಗೆ ಅಂತಾನೆ ಲಿವರ್ ಎಲ್ಲ ಕೊಟ್ಟಿದ್ದೀವಿ ನಿಮಗೆ. ನಿಮಗೆ ಹಾ ಜಸ್ಟ್ ಲಿವರ್ ಮುಂದಕ್ಕೆ ಮಾಡಿದ್ರೆ ನಿಮಗೆ ರಿವರ್ಸ್ ಎಂಗೇಜ್ ಆಗುತ್ತೆ.
ರಿವರ್ಸ್ ಗೇರ್, ರಿವರ್ಸ್ ಫ್ರಂಟ್ ಗೇರ್. ಹಾಂ ಸರ್.
ಜಸ್ಟ್ ಕೆಳಗ್ ಮಾಡಿದ್ರೆ ಅಂದ್ರೆ ಫಾರ್ವರ್ಡ್ ಹೋಗುತ್ತೆ.
ಓಕೆ.
ಸಿಕ್ಕಾಪಟ್ಟೆ ಇರುತ್ತೆ. ಮತ್ತೆ ಸರ್ ಇದೆಲ್ಲದೂ ಬಿಟ್ಟು ನಿಮಗೆ ಈ ಟ್ರಾಲಿನ ಜಸ್ಟ್ ಹಿಂಗ್ ಡಿಸ್ಕನೆಕ್ಟ್ ಮಾಡಿದ್ರೆ ಅಂತಂದ್ರೆ ನೀವು ಮಾಮೂಲಿ ಬೈಕ್ ತರನೇ ಯೂಸ್ ಮಾಡ್ಬೋದು.
ಹಾಂ ಸರ್.
ಖಾಲಿ ವೆಹಿಕಲ್ ಒಂದನ್ನೇ ಯೂಸ್ ಮಾಡ್ಬೋದು. ಆಗ ಹಳ್ಳಿ ಮನೆ ಕಡೆ ಮಾಮೂಲಿ ಬೈಕ್ ನ ಟ್ರಾನ್ಸ್ಪೋರ್ಟೇಷನ್ ಪರ್ಪಸ್ ಯೂಸ್ ಮಾಡಬಹುದು.
ಓಕೆ ಓಕೆ ಸರ್.
ಬರೀ ವೆಹಿಕಲ್ ನ ಯೂಸ್ ಮಾಡ್ಬೋದು. ಅದ್ ಬಿಟ್ರೆ ನಾರ್ಮಲ್ ಟ್ರಾಲಿ ಕನೆಕ್ಟ್ ಮಾಡ್ಕೋಬಹುದು.
ತುಂಬ ಈಸಿ ಇದೆ ಟ್ರೈಲರ್ ಕನೆಕ್ಟ್ ಮಾಡೋದು.
ಹೌದು ಹೌದು, ಸಿಕ್ಕಾಪಟ್ಟೆ ಈಸಿ ಇರುತ್ತೆ. ಮತ್ತೆ ಇದಕ್ಕೆ ಟಿಪ್ಪರ್ ಆಪ್ಷನ್ಸ್ ಎಲ್ಲ ಕೊಟ್ಟಿದ್ದೀವಿ.
ಓಕೆ
ನಿಮಗೆ ಜಸ್ಟ್ ಇದೊಂದು ಲಿವರಿಂಗ್ ಓಪನ್ ಮಾಡಿದ್ರೆ ಸಾಕು, ನಿಮಗೆ ಟಿಪ್ಪಿಂಗ್ ಆಗುತ್ತೆ.
ಓಕೆ
ಡೋರ್ಸ್ ಸಹ ಬ್ಯಾಕ್ ಸೈಡ್ ಎರಡು ಸೈಡ್ ಇಂದ ಓಪನ್ ಮಾಡಂಗ್ ಕೊಟ್ಟಿದೀವಿ.
ಓಕೆ
ನಿಮಗೆ ಬಾಟಮ್ ಸೈಡ್ ಇಂದ ಮಣ್ಣು ಗೊಬ್ಬರ ಹಾಕಿದಾಗ ಬಾಟಮ್ ಸೈಡ್ ಇಂದ ಓಪನ್ ಮಾಡ್ಬೇಕಾಗತ್ತೆ. ಅದೇ ನಿಮಗೆ ಕಾಯಿ ಎಲ್ಲ ತಗೊಂಡ್ ಹೋಗ್ತೀರಾ ಅಂದ್ರೆ ಟಾಪ್ ಇಂದ ಓಪನ್ ಮಾಡ್ಬೇಕಾಗತ್ತೆ.
ಟಾಪ್ ಸೈಡಿಂದ ಓಪನ್ ಮಾಡ್ಬೋದು.
ಸೊ ಟಾಪ್ ಇಂದನೂ ಓಪನ್ ಮಾಡಂಗ್ ಕೊಟ್ಟಿದೀವಿ. ಅದೇನು ಬೇಡ ಅಂದ್ರೆ ಇಡೀ ಡೋರ್ ಓಪನ್ ಮಾಡ್ಬೋದು ನೀವು.
ಹಾಂ ಓಕೆ,
ಸರ್ ಟರ್ನಿಂಗ್ ಎಲ್ಲ ನಿಮಗೆ ನಾರ್ಮಲ್ ಬೈಕ್ ತರನೇ ಇರುತ್ತೆ. ಈಗ ನಿಂತ ಒಂಚೂರು ನಿಮಗೆ ಟೈಟ್ ಫೀಲ್ ಬರುತ್ತೆ, ಬಟ್ ಮೂವ್ಮೆಂಟ್ ಅಲ್ಲಿ ನಿಮಗೆ ಏನು ಅನ್ಸೋದೇ ಇಲ್ಲ, ಭಾರಿ ಈಸಿಯಾಗಿ ತಿರುಗಾಗ್ತದೆ ನಿಮಗೆ.
ಫ್ರೀ ಇರುತ್ತೆ.
ಸರಿ, ನಿಮಗೆ ಹೆಂಗಿತ್ತು ಅಂದ್ರೆ ನಿಮಗೆ ಈಸಿಯಾಗಿ ತಿರುಗಿಸ್ಕೊಂಡು ಹೋಗ್ಬೋದು ಗಾಡಿ.
ಓಕೆ
ನಿಮಗೆ ರೆಗ್ಯುಲರ್ ಮೇಂಟೆನೆನ್ಸ್ ಏನ್ ಬರ್ಬೋದು ಅಂತಂದ್ರೆ ಸರ್, ಚೈನ್ ಇಂದ ಒಂಚೂರು ರೆಗ್ಯುಲರ್ ಲೂಸ್ ಆಗ್ಬೋದು.
ಓಕೆ ಹಾಂ
ಅನ್ಯವನ್ ಸರ್ಫೇಸ್ ಅಲ್ಲಿ ಓಡಿಸ್ತೀರಾ, ಹೆವಿ ಲೋಡ್ ಅಲ್ಲಿ ಓಡಿಸ್ತಾ ಇರ್ತೀರಾ, ಅದಕ್ಕೆಲ್ಲ ಸಿಸ್ಟಮ್ ಈಸಿ ಮಾಡಿದೀವಿ.
ಹೌದು.
ಜಸ್ಟ್ ಒಂದು ಬೋಲ್ಟ್ ಟೈಟ್ ಮಾಡ್ಕೊಂಡ್ರೆ ಸಾಕು, ಚೈನ್ ಟೈಟ್ ಆಗುತ್ತೆ.
ಓಕೆ ಸರಿ ಸರ್.
ಬೇರೆ ಇನ್ನೇನು ಮೇಂಟೆನೆನ್ಸ್ ಇರಲ್ಲ ನಿಮಗೆ. ಚೈನ್ ಟೈಟ್ ಇಂದ ಒಂದಷ್ಟು ಮೇಂಟೆನೆನ್ಸ್ ಬಿಟ್ರೆ ಬೇರೆ ಇನ್ನೇನು ಮೇಂಟೆನೆನ್ಸ್ ಇರಲ್ಲ
ಸರ್ ಇದು ಇಂಜಿನ್ ಬಂದ್ಬಿಟ್ಟು
ಸರ್. ಸರ್ ಇಂಜಿನ್ ಬಂದ್ಬಿಟ್ಟು ಟಿ ವಿ ಎಸ್ ಅಪಾಚೆ ಅಂತ, ಟಿ ವಿ ಎಸ್ ಕಂಪ್ನಿ ಇದು ಎಲ್ಲರಿಗೂ ಗೊತ್ತಿರುತ್ತೆ.
ಓಕೆ
One eighty C C engine. ನಿಮಗೆ ಹಂಗಾಗಿ ಮೇಂಟೆನೆನ್ಸ್ ಎಲ್ಲ ಸಿಕ್ಕಾಪಟ್ಟೆ ಈಸಿ ಇರುತ್ತೆ.
ಓಕೆ ಸರ್,
ಮನೆ ಹತ್ರ ಇರೋ ಲೋಕಲ್ ಮೆಕ್ಯಾನಿಕ್ಸ್ ನಿಮಗೆ ರಿಪೇರಿ ಮಾಡ್ಕೊಡ್ತಾರೆ.
ರಿಪೇರ್ ಮಾಡಿ.
ನಿಮಗೆ ಹಂಗಾಗಿ ಮೇಂಟೆನೆನ್ಸ್ ಕಾಸ್ಟ್ ಇರೋದೇ ಇಲ್ಲ, ನೆಗ್ಲಿಜಿಬಲ್ ಇರುತ್ತೆ. ಈಗ ನಾಲ್ಕೈದು ವರ್ಷದಿಂದ ಎಲ್ಲ ಯೂಸ್ ಮಾಡ್ತಾ ಇದಾರಲ್ಲ, ಜೀರೋ ಇಶ್ಯೂಸ್, ಏನು ಕಂಪ್ಲೇಂಟ್ಸೇ ಇಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಕೆಲಸ ಆಗುತ್ತೆ.
ಹಾಂ ಸರ್. ಹಾಂ ಸರ್. ಹೌದು ಸರ್. ಸರ್ವಿಸಿಗೆ ಏನಾದ್ರು ಬಂದರೆ ಈಗ ಯಾವ ಥರ ಸರ್ವಿಸ್ ಮಾಡ್ತೀವಿ ಸರ್ ಇದು?
ಸರ್ ಸರ್ವಿಸಿಗೆ ಏನಾದ್ರು ಬಂತಂತಂದ್ರೆ ನಾವೇ ಸ್ಪಾಟಿಗೆ ಬಂದೇ ಕೆಲಸ ಮಾಡ್ಕೊಡ್ತೀವಿ, ಸರ್ವಿಸ್ ಮಾಡ್ಕೊಡ್ತೀವಿ.
ನೀವೇ ಮಾಡಿಕೊಡ್ತೀರಾ? ಓಕೆ ಸರ್.
ಇಲ್ಲ ಅಂತಂದ್ರೆ ಅವ್ರಿಗೆ ನಾವು ಪ್ರಿಫರಬಲ್ ಹೇಳ್ತೀವಿ, ಮನೆ ಹತ್ರ ಇರೋ ಮೆಕ್ಯಾನಿಕ್ ಕರ್ಸ್ಕೊಳ್ಳಿ, ನಾವು ನಿಮಗೆ ವಿಡಿಯೋಸ್ ಎಲ್ಲ ಕಳಿಸ್ತೀವಿ, ಏನಾಗಿದೆ ಏನ್ ಪ್ರಾಬ್ಲಮ್ ಆಗಿತ್ತು ಅಂದ್ರೆ ನಾವೇ ಕಳಿಸ್ತೀವಿ. ಇದನ್ನ ರೆಡಿ ರೆಡಿ ಮಾಡ್ಕೊಳಕ್ ಏನ್ ಮಾಡಬೇಕು, ಸ್ಪೇರ್ಸು ಸಹ ನಾವೇ ಬಸ್ಸಿಗೆ ಹಾಕ್ತೀವಿ ಅವರಿಗೆ.
ಹಾಂ ಓಕೆ ಸರ್.
ಇಲ್ಲಪ್ಪ ಅದು ಆಗ್ತಾ ಇಲ್ಲ, ನಮಗೆ ಮೆಕ್ಯಾನಿಕ್ಕು ಸಿಗ್ತಿಲ್ಲ ಅಂದ್ರೆ ನಾವೇ ಸ್ಪಾಟಿಗೆ ಹೋಗಿ ರೆಡಿ ಮಾಡ್ಕೊಡ್ತೀವಿ, ಏನ್ ತೊಂದರೆ ಇಲ್ಲ.
Okay sir. ಸರ್ ಈ ಒಂದು ಈ ಥರ ಗಾಡಿ ಪ್ರಿಪೇರ್ ಮಾಡಿರೋ ಉದ್ದೇಶ ಸರ್?
ಸರ್ ಅದೇ ಮೇಜರ್ ಕಾನ್ಸೆಪ್ಟ್ ನ ಹೇಳಿದ್ನಲ್ಲ ನಿಮಗೆ, ಈಗೆಲ್ಲ ಪ್ಲಾಂಟೇಶನ್ ಕ್ರಾಪ್ಸ್ ಜಾಸ್ತಿ ಆಗ್ತಾ ಇರುತ್ತೆ, ಅಡಿಕೆ, ತೆಂಗು, ಮಾವು ಇದೆಲ್ಲ ಕ್ರಾಪ್ಸ್ ಜಾಸ್ತಿನೇ ಇರುತ್ತೆ.
ಹಾಂ ಸರ್. ಓಕೆ ಸರ್.
ನಿಮಗೆ ಆ ತರ ಜಾಗದಲ್ಲಿ ಟ್ರ್ಯಾಕ್ಟರ್ಸ್ ಟಿಲ್ಲರ್ಸ್ ಕಾಸ್ಟ್ ಎಫೆಕ್ಟಿವ್ ಆಗಲ್ಲ, ಅವರಿಗೆ ಓವರ್ ಪ್ರೈಸ್ ಆಗುತ್ತೆ.
ಹಾಂ ಸರ್.
ಹತ್ತು ಲಕ್ಷ ಹದಿನೈದು ಲಕ್ಷ ಸ್ಮಾಲ್ ಫಾರ್ಮರ್ಸ್ ಕೊಡೋದು ಕಷ್ಟ ಆಗುತ್ತೆ.
ಹೌದು
ಸೊ ಹಂಗಾಗಿ ಸಣ್ಣ ರೈತರಿಗೆ ಒಂದು ಸಣ್ಣ ಪ್ರಾಡಕ್ಟ್ ಇರಬೇಕು, ಒಂದು ಸಣ್ಣ ಗಾಡಿ, ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ಇರ್ಬೇಕು. ಟಿಲ್ಲರ್ ಎಲ್ಲ ಸೇಫ್ಟಿ ಇಲ್ಲ, ಗೊತ್ತಿರ್ಬೋದು, ಅದನ್ನ ನಡ್ಕೊ ಯೂಸ್ ಮಾಡೋದು ಕಷ್ಟ ಇರುತ್ತೆ, ಬೆರಳು ಕಟ್ಟಾಗತ್ತೆ, ಬಾರ ಪ್ರಾಬ್ಲಮ್ ಆಗಿರೋರು ಎಷ್ಟೊಂದು ಜನ ಇದಾರಲ್ಲಿ, ಸಾವಿರಾರು ಜನ ಪ್ರಾಬ್ಲಮ್ ಆಗಿದೆ ಅದರಲ್ಲಿ.
ಹೌದು ಹೌದು.
ಇದಾದ್ರೆ ಹಂಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ನಿಮಗೆ.
ಓಕೆ.
ಆರಾಮ ಗಾಡಿ ಮೇಲೆ ಕುತ್ಕೊಂಡು ಹೋದ್ರೆ ನೀವು ಬೈಕ್ ಹೋದಂಗೆ ಇರುತ್ತೆ, ಟರೇನ್ ಹೆಂಗಿತ್ತು ಅಂದ್ರೆ ಈಸಿಯಾಗಿ ಹೋಗಿ ಬರುತ್ತೆ ನಿಮಗೆ, ಏನು ತೊಂದರೆನೇ ಆಗಲ್ಲ.
ಹಾಂ ಸರ್. ಓಕೆ. ಹಾಂ
ಆ ಕಾನ್ಸೆಪ್ಟ್ಗೋಸ್ಕರ ಕಾಂಪ್ಯಾಕ್ಟೆಡ್ ಆಗಿ ಸಣ್ಣ ವೆಹಿಕಲ್, ಟಾಪ್ ಅಲ್ಲಿ ಎಲ್ಲೂ ಆಗದೆ ಇರಂಗೆ ಫೋರ್ ವೀಲ್ ವೆಹಿಕಲ್ ರೆಡಿ ಮಾಡಿರೋದು ನಾವು.
ಹಾಂ ಹೌದು ಸರ್. ಅಲ್ಲಿಗೆ
ನಿಮಗೆ ಇಡೀ ವರ್ಲ್ಡ್ ಮಾರ್ಕೆಟ್ ಅಲ್ಲಿ ಅಷ್ಟು ಕಮ್ಮಿಗೆ ಇಷ್ಟು ಕೆಲಸ ಮಾಡೋ ಯಾವ ಪ್ರಾಡಕ್ಟ್ ಸಿಗಲ್ಲ.
ಓಕೆ ಸರ್, ತುಂಬ ಕಡಿಮೆ ಸಿಗ್ತಾ ಇದೆ.
ಹೌದು, ನಿಮಗೆ ಇಷ್ಟು ಕೆಲಸ ಮಾಡೋ ಯಾವ ಆಕ್ಸರೀಸ್ ಆಗಲ್ಲ. ಟ್ರಾಕ್ಟರ್ಸ್ ಆಗ್ಲಿ, ಟಿಲ್ಲರ್ಸ್ ಆಗ್ಲಿ, ಸ್ಮಾಲ್ ಪ್ರಾಡಕ್ಟ್ಸ್ ಆಗ್ಲಿ, ಯಾವ್ದನ್ನು ನಿಮಗೆ ಇಷ್ಟು ಕೆಲಸ ಮಾಡುವಂತ ಪ್ರಾಡಕ್ಟ್ ಸಿಗಲ್ಲ ನಿಮಗೆ.
ಹೌದು. ವೀಕ್ಷಕರು ಈಗ ಗಾಡಿ ಪರ್ಚೇಸ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು ಸರ್? ಯಾವ ಥರ ಪರ್ಚೇಸ್ ಮಾಡ್ಬೇಕಾಗಿದೆ?
ಹಾ ಸರ್, ಈ ಗಾಡಿ ಬೈ ಮಾಡ್ಬೇಕು ಅಂತಂದ್ರೆ ನಮ್ ಫೋನ್ ನಂಬರ್ ಇದೆ, nine four eight one two double one zero nine two ನನ್ನ ನಂಬರು.
Okay
ನೀವು ಅದು ಕಾಲ್ ಮಾಡ್ಬೋದು.
okay okay
ಕಾಲ್ ಮಾಡಿದ್ರೆ ನಾವು ಬುಕಿಂಗ್ ತಗೊಂತೀವಿ. but ಈಗ ಆರ್ಡರ್ ಜಾಸ್ತಿ ಇದೆ, so minimum two to three months waiting ಇದೆ.
okay okay
ಗಾಡಿ ಬುಕಿಂಗ್ ಮಾಡೋದ್ರಿಂದ two to three months waiting ಇದೆ. ಇಪ್ಪತ್ತು ಸಾವಿರ ಅಡ್ವಾನ್ಸ್ ಇಸ್ಕೊಂಡಿರ್ತೀವಿ ಬುಕಿಂಗ್ ಅಡ್ವಾನ್ಸ್.
okay
ಸಣ್ಣ ಪುಟ್ಟ ಚೇಂಜಸ್ ಏನಾರು ಇತ್ತು ಅಂದ್ರೆ ನಾವು ಅಷ್ಟು ಚೇಂಜಸ್ ಹೇಳಿರ್ತೀವಿ, ಅದಷ್ಟು ನಾವು ನೋಟ್ ಮಾಡ್ಕೊಂಡು ನಿಮಗೆ ಮ್ಯಾನುಫ್ಯಾಕ್ಚರ್ ಮಾಡೋ ಟೈಮಲ್ಲಿ ಅದಷ್ಟು ಚೇಂಜಸ್ ಮಾಡ್ಕೊಟ್ಟು ಕೊಡ್ತೀವಿ ನಾವು ನಿಮಗೆ.
okay okay sir.
Minimum three months waiting ಇರುತ್ತೆ.
Three months waiting sir. ನಿಮ್ಮ ಆಫೀಸ್ ಬಂದು ನೋಡ್ಬೇಕಂದ್ರೆ ಎಲ್ಲಿದೆ ಸರ್?
ಹಾ ಸರ್, ಪ್ರಾಡಕ್ಟ್ ಬಂದು ನೋಡ್ಬೇಕು ಅಂತಂದ್ರೆ ಶಿವಮೊಗ್ಗಕ್ಕೆ ಬರ್ಬೇಕಾಗತ್ತೆ.
ಯಾವ ಥರ? ಶಿವಮೊಗ್ಗ.
ಇಲ್ಲಾಂದ್ರೆ ಲೋಕಲ್ ನೀವು ಯಾವ ಏರಿಯಾದಲ್ಲಿ ಇರ್ತೀರೋ ಅಲ್ಲಿ ಸುತ್ತಮುತ್ತ ಯಾರಿಗೆ ಕೊಟ್ಟಿರ್ತೀವಿ ಅದು ಹೇಳ್ತೀವಿ, ಅಲ್ಲಿ ಹೋಗಿ ನೋಡ್ಕೊಂಡ್ ಬರ್ಬೋದು.
Okay okay
ಇಲ್ಲ ಫಿಸಿಕಲಿ ನಮ್ಮ ಹತ್ರನೇ ಮಾತಾಡ್ಬೇಕು ಅಂತಂದ್ರೆ ನೀವು ಶಿವಮೊಗ್ಗಕ್ಕೆ ಬಂದ್ರೆ ನಡೆಯುತ್ತೆ. ಶಿವಮೊಗ್ಗಕ್ಕೆ ಬಂದ್ರೆ ನಿಮಗೆ ಹೊಸ ಪ್ರಾಡಕ್ಟ್ ರೆಡಿ ಇರುತ್ತೆ, ಡೆಮೋ ವೆಹಿಕಲ್ಸ್ ಇರುತ್ತೆ, ಎಲ್ಲದನ್ನು ನಾವು ಒಂದ್ ರೌಂಡ್ ನಿಮಗೆ ತೋರಿಸ್ತೀವಿ.
okay sir.
ಹಾ, ನೋಡಿ ನೀವು ಫಿಸಿಕಲಿ ಫೀಲ್ ಮಾಡಿನೇ ನೋಡ್ಬೋದು ಗಾಡಿನ.
Okay okay sir, farm land ಬೈಕಿನ ಬಗ್ಗೆ ಇಷ್ಟೆಲ್ಲ ಇನ್ಫಾರ್ಮೇಶನ್ ನಮ್ಗೆ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು.
Thank you, thank you sir.
Okay.